ಅಯ್ಯೋ, ಈ ರೋಡಾಗ ಜಾಸ್ತಿ ಓಡಾಡಬಾರ್ದು ಅಂತಾರೆ. ಏನು ಮಾಡೋದು? ಬಸ್ ಯಾವುದು ಸಿಕ್ಕಿಲ್ಲ. ಓ, ಈ ಒಂಟಿ ಮನೆ ಬರತ್ತೆ. ಬೇಗ ಬೇಗ ಹೊರಟ್ಬಿಡ್ಬೇಕು. ನಾನೇನು ಮಾಡಬೇಡ, ನಾನೇನು ಮಾಡಬೇಡ. ಬೇಡ ಬೇಡ, ನಾನೇನು ಮಾಡಬೇಡ, ನೀನೇನು ಮಾಡಬೇಡ.
ಲೇ ಮಲ್ಲೆ, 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 ಲೇ ಎದ್ದೇಳೆ.
ಅತ್ತೆ.
ಯಾಕೆ ಯಾಕ? ಅಯ್ಯೋ, ಏನು ಜ್ವರ ಹಿಂಗ್ ಸುಡ್ತಾ ಇದೆ? ಯಾಕೆ ಜ್ವರ ಬಂದಿದೆ?
ಒಂದಿ ಮನೆ, ಒಂದಿ ಮನೆ, ಮಗು ಅಲ್ತಾಡೆ ಅಲ್ಲೇ.
ನಾನು ಹೇಳಿಲ್ಲ ಹೋಗ್ಬೇಡ ಒಂಟಿ ಮನೆ ಹತ್ರಕ್ಕ ಅಂತ? ಹಾ, ಎದ್ದೇಳು. ಕಬ್ಬನ ಬಿಸಿ ಮಾಡಿಬಿಟ್ಟು ನೀರಕ್ಕೆ ಹಾಕ್ಬಿಟ್ಟು ನೀರು ಕೊಡ್ತೀನಿ, ಕುಡಿದ್ರೆ ಸರತದ. ಎದ್ದೇಳು, ದಿಗ್ಲು ಬಿದ್ದಿದ್ಯಾ? ಎದ್ದೇಳ ಮೇಲಕ್ಕೆ, ಏನೋ ಔಷಧಿ ಕೊಡ್ತೀನಿ.
ನಂಗಳ ಆಗಲ ಎದ್ದೇಳಕ್ಕ ಏನು ಹೇಳು?
ಒಂದು ಹಸಿದು ಅದರಷ್ಟು ಮುಕ್ಕಾಲು ಆಗಿರ್ಬೇಕು ಅಂತ ಪರಂಗಿ ಹಣ್ಣು ಒಂದು ತಂದ್ಕೊಡು ಹೇಳು.
ಪಡಂಗಿ ಅಣ್ಣ ಏನಕ್ಕ?
ಅದೆಲ್ಲ ಕೇಳ್ಕೊಡ್, ನೀನು ತಂದ್ಕೊಡ್ಬೇಕಷ್ಟೇ.
ನೀನು ಏನಕ್ಕ ಪಡಂಗಿ ಅನ್ನು ಅಂತ ಹೇಳಿದ್ರೆ ಮಾತ್ರ ನಾನು ತಂಕೊಳೋದಿಲ್ಲ ಅಂದ್ರೆ ತಂಕೊರಲ್ಲ ಅಷ್ಟೇ ನಾನು.
ಪರಂಗಿ ಹಣ್ಣು ತಕೊಂಡು ಆ ಶೆಟ್ರಂಗಡಿಗ ಕಪ್ಪೆಲ್ ತಕೊಂಡು ಬಾ ಹೋಗು.
ಏನು ಕೇಳ?
ಅಯ್ಯೋ, ಹೊಟ್ಟೆಗ ಏನನ ಗಡ್ಡೆ ಇದ್ರೆ ಅದೆಲ್ಲ ಕರಗ್ಬಿಡ್ತದೆ, ಅದಕ್ಕ.
ಯಾರಕ್ಕ ಇವಾಗ ಒತ್ತಾಗ ಗದ್ದೆ ಇಡೋದು?
ಕನಕ ಕನಕಾಕ. ಹ್ಞೂ.
ಓ ಹೌದಾ? ಹ್ಞೂ, ನಾಳೆ ತಂಕೊತೀನಿ ಬಿಡೆ.
ಇವಾಗ ಬಿರೀನ ಹೋಗಿ ತಕೊಂಬಂದ್ಬಿಡ್ಬೇಕು ನೀನು. ಹ್ಞೂ, ಗಪ್ಪುನ್ ಜ್ವರ ಮೇಲಾಗಂಗೆ ಔಷಧಿ ಕೊಟ್ಬಿಡ್ತೀನಿ ನನಗ. ಹುಡುಗರ ಜೊತೆಗೆ ಆಟ ಆಡ್ಕೊಂಡಿರ್ಬೋದು ನೀನು.
ಹ್ಞೂ, ನಂಗೆ ದಡ ಬಿಡಿ, ನಾ ಮೇಲೆ ಹೋಗ್ಬೇಕು ಅಂತ ತಾತ ಬನ್ನಿನ.
ನಾಳೆ ಮಾಡ್ಕೊಡ್ತೀನಿ ಹೋಗು, ಮನೆಗೆ ಪುಡಿಗ್ಲವ್ವೆ.
ತಾತ ತರು, ತರು ತಾತ.
ಎದ್ದೇಳು ಬಾ, ಕೊಡ್ತೀನಿ ಬಾ, ಬಿರೀನ್ ಬಾ.
ನಂಗ 1 ರೂಪಾಯಿ ಕೊರಪ್ಪ.
ಓ, ಕೊಡ್ತೀನಿ ಬಾ.
ಅಯ್ಯೋ, ಇವಳು ಪಾಚಿಲ್ಲ, ಇವಳು ಹೊಟ್ಟೆಗ ಗಡ್ಡೆ ಬೆಲೆ ಬಿಟ್ಟದೆ? ಹಾ, ಏನಕ್ಕ ಬೆಳಿತಾಳೆ ಮತ ಮುಚ್ಚಾಗ ಏನನ್ನಡ ಅದು ಚಿಂತಾಯ್ತಾಳೆ ಚಿಂಚಾಯ್ತಾಳೆ, ತಿನ್ನಲ್ಲ ತಿನ್ನಲ್ಲ ಅನ್ನೋದು ಕೇಳಲ್ಲ ಅವಳು. ಹಾ, ಅಯ್ಯೋ ತೇಗಿಕ ಏನಾಗಿದೆ ನೋಡಕಮ್ಮ ಪಾಪ, ತೇಗಿ ಏ ಮಾತಾವಳ ಬಚಾನೆ.
ಬಂದ.
ಏನೇ ಮೋಟ್ ಮುನಿ, ಏನು ಸಮಾಚಾರ ಊರಾಗ? ಹೊಸ ಸುದ್ದಿಗಳೇನು ಇಲ್ಲೇನು?
ಅಯ್ಯೋ, ಅವು ಒಂಟಿ ಮನೆ ಹತ್ರ ಯಾರೋ ಸತ್ತೋಗೋರಂತಮ್ಮವ್ರೇ.
ಲೇ, ಅದು ಹಳೆ ಸುದ್ದಿ. ಹ್ಞೂ, ಹೊಸ ಸುದ್ದಿ ಏನಿದ್ರೆ ಹೇಳು. ಅಲ್ಲಿ ಸಾಯೋ ಎಷ್ಟು ಜನ ಶಾನ್ಭೋಗ್ನ ಎತ್ತಿ ಎತ್ತನ ಬಿಸಾಕ್ತಾನೆ.
ಬಿಸಾಕಲ್ಲ ಅಮ್ಮವ್ರೆ, ಮಣ್ಣು ಮಾಡ್ತಾರೆ ಶಾನ್ ಬೋಗ್ರು ಪಾಪ. ಅಲ್ಲಿ ಬೀಳೋ ಎಳೆಗಳನ್ನೆಲ್ಲ ಆ ಶಾನ್ ಬೋಗ್ರೆ ಮಣ್ಣು ಮಾಡೋದು ಪಾಪ.
ತಿಥಿ ಮಾಡಿ ಊರೆಲ್ಲರಿಗೂ ಊಟ ಹಾಕ್ಸ್ತಾನೇನು ಶಾನ್ಭೋಗ್ನ?
ಇಲ್ಲ ಇಲ್ಲ, 3 ದಿನದ ಹಾಲು ತುಪ್ಪ ಮಾತ್ರ ಹಾಕ್ತಾನೆ. ಏನು ಅವ್ರ ಸಂಬಂಧಿಕರ ಯಾರು? ಅವ್ರಿಗೆಲ್ಲ ಯಾಕೆ ತಿಥಿ ಮಾಡ್ತಾನೆ ದುಡ್ಡು ಖರ್ಚು ಮಾಡ್ಕೊಂಡು? ಹಾಂ,
ಅದೇಳು, ನಾಲ್ಕು ಜನ ಆಗ ಕಪಲ್ನಾಕುರ್ಲು. ಹಾಂ, ಅವಕ್ಕೂ ಮದುವೆ ಮಾಡಬೇಡ.
ಅವ್ರಿಗೆ ಏನು ಕಮ್ಮಿ ಅಮ್ಮವ್ರೆ, ಏನು ಕಮ್ಮಿ? ಭಗವಂತನ ದಂಡಕ್ಕೆ ಕೊಟ್ಟವನೆ. ಹ್ಞೂ, ಮಾಡ್ತಾರೆ ಬಿಡು. ದೊಡ್ಡೋಳ್ಕ ನೀಲಿಕ ಮದುವೆ ಮಾಡ್ತಾರಂತೆ, ನೋಡ್ತಾವ್ರೆ ಗಂಡು.
ಇನ್ನೆರಡು ದಿನ ಹೋಗ್ಲಿ ತಕೋ. ಹ್ಞೂ, ಇನ್ನೆರಡು ದಿನ ಹೋಗ್ಲಿ, ಆಮೇಲೆ ಮಾಡಲಿ, ವಯಸ್ಸಾದ್ಮೇಲೆ ಮುದುಕಿ ಆದ್ಮೇಲೆ. ಇನ್ನೇನೆ ಮೂವತ್ತು ಮುನಿ ಎಲ್ಲ ನಿನ್ನ ಮಗಳ ಜಯಮ್ಮನ? ಹಾಂ,
ಅವಳಿಗೆಲ್ಲ ಹೋಗಿರ್ಬೇಕು ಅಮ್ಮವ್ರೆ.
ಏನು ಅಂದರೆ?
ಹ್ಞೂ,
ಏನು ಅಂದರೆ ರಾತ್ರಿನ ಸಾರದೆ ಏನು ಮಾಡ್ಬೇಕಂದ್ರೆ?
ಏನು ಮಾಡ್ತೀಯ? ಒಬ್ಬಟ್ಟಿಗೆ ಮಾಡುವ.
ಯಾಕಂದ್ರೆ ಹಿಂಗೆಲ್ಲ ಹೇಳ್ತೀರಿ? ಸರಿಯಾಗಿ ಹೇಳಂದ್ರೆ ಏನು ಮಾಡಬೇಕು?
ಅನ್ನ ಮಾಡಿ ಇಟ್ಟು ಕಳ್ಸೋಗು ರಾತ್ರಿನ ಸಾರಿದ್ರೆ.
ಆಯ್ತಂದ್ರೆ ಆಯಿತು ಆಯಿತು.
ರಾತ್ರಿನೇ ಹೇಳಿಲ್ಲ ಬೆಳೆಕಳ ಅಷ್ಟು ಹಾಕ್ಬೇಡ, ಅದನ್ನೇ ಎರಡು ಹೊತ್ಕೊ ಮೂರು ಹೊತ್ಕೊ ಮಾಡಿದ್ರೆ ಆತದೆ ಅಂತ ಹಾಕ್ಬಿಟ್ಟೆ ಎಲ್ಲ. ಇವಾಗ ನೋಡ್ದಾ?
ಏನೋ ಬೆಳಗ್ಗೆ ಅಡುಗೆ ಮಾಡೋದು ಆರಷ್ಟು ಸುಲಭ ಆಗ್ತದೇನೋ ಅಂತಂದರೆ ಅಷ್ಟೇ, ಇನ್ನೇನಿಲ್ಲ ಅಂದರೆ ಬಟ್ಟೆಗಳು ಬೇರೆ ನೆನೆಸಿತೀನಿ, ಬಟ್ಟೆಗಳು ಒಗಿಬೇಕು, ಪಾತ್ರೆ ಉಜ್ಜಬೇಕು, ಮನೆಗೆ ಒರೆಸ್ಬೇಕಂದ್ರೆ ಕೆಲಸ ಜಾಸ್ತಿ ಇರ್ತದಲ್ಲ.
ಅದನ್ನೆಲ್ಲ ಇಲ್ಲಿ ತಗೊಂಬಂದು ಹೇಳು ಅಂತ ಹೇಳಿದ್ರ ನಿಂಕ? ಬಾಯಿ ಮುಚ್ಕೊಂಡು ಹೋಗಿ ಮನೆ ಕೆಲಸ ಮಾಡು.
ಆಯ್ತಂದ್ರೆ.
ಕಾಪಿ ಒಂದು ಲೋಟ ಮಾಡ್ಕೊಂಡು ಎತ್ಕೊಂಬ.
ಆಯ್ತಂದ್ರೆ. ಮೋಟ್ ಮುನಮ್ಮ,
ಏನು ಯಜಮಾನ್ರೇ?
ನೀನು ಊಟ ಮನೆಗೆ ಮಾಡ್ತೀಯ ಇಲ್ಲೇ ಮಾಡ್ತೀಯಾ?
ಇಲ್ಲೇ ಮಾಡ್ತಾಳೆ. ಹಾಂ, ಬಡ್ಡಿ ದುಡ್ಡು ವಸೂಲ್ ಹಾಕ್ಬೇಡ. ನಾನು ಎದ್ದೋದ್ರೆ ಬಿಸಿಲು ಬೀಳ್ತದ ನಂಕ. ಅವಳು ಇಲ್ಲೇ ಇರಬೇಕು, ಇಲ್ಲೇ ಮಾಡ್ತಾಳೆ. ಒಂದು ಮುದ್ದೆ ಹೆಚ್ಚಾಗಿ ಕಳ್ಸು.
ಸರಿ ಅಂದರೆ ಆಯಿತು.
ಯಜಮಾನ್ರೇ, ಒಂದು ಉಪ್ಪಿನಕಾಯಿ ಬೇಕಾಗಿತ್ತು.
ಆಯ್ತು ಮೋಟ್ ಮುನಮ್ಮ, ಮನೇನೆ ಹಾಕಿಕ್ಕಿದ್ದೀನಿ, ಕೊಡ್ತೀನಿ.
ಹುಷಾರಾಗಿ ಅಡುಗೆ ಮಾಡು, ಕೈಯ ಕಾಲ ಸುಟ್ಕೊಂಡಯ್ಯ.
ಇಲ್ಲ ಅಂದರೆ?
ಲೇ ಮೋಟ್ ಮುನಿ,
ಏನಮ್ಮವ್ರೆ?
ಏನ ಹೊಸ ಹೊಸ ಸುದ್ದಿಗಳಿದ್ರೆ ಹೇಳಿ.
ಏನು ಇಲ್ಲ ಅಮ್ಮವ್ರೆ, ಏನು ಹೇಳೋಣ?
ಊರಾಗೆಲ್ಲ ಹೆಣ್ಮಕ್ಳು ಅವರೇನೆ?
ಹ್ಞೂ ಹ್ಞೂ, ಎಲ್ಲ ಹೆಣ್ಮಕ್ಳು ಅವರೇ.
ಶಾನ್ಭೋಗ್ರ ಮನೆ ಹೆಣ್ಮಕ್ಳು ನಾಲ್ಕು ಜನನು ಅವರಾ?
ಅವರೇ ಅವರೇ.
ಇರ್ಲಿ ಇರ್ಲಿ. ಲೇ ಮೋಟ್ ಮುನಿ, ಅಲ್ಲೋತಾರಳು ಶಾನ್ಭೋಗ್ರ ಕಡೆ ಮಗಳಲ್ಲ?
ಹ್ಞೂ ಅಮ್ಮವ್ರೆ, ಮಲ್ಲಮ್ಮನು. ಮಲ್ಲಮ್ಮ, ಮಲ್ಲಮ್ಮ.
ಏನ್ ಮಾತು ಮುನಿಯಮ್ಮ?
ಬೈಲ್ ಬೈಲೆ. ಏನೇ ಮಲ್ಲಿಯ, ಚೆನ್ನಾಗಿದೇನೆ?
ಆ ಚೆನ್ನಾಗಿಲ್ಲ, ನೋಡ್ ಜಡ ಬಂದ್ಬಿಟ್ಟದ ನಂಕ.
ಯಾಕೆ ಬಂತು ಜ್ವರ? ಹಾ, ನಿಮ್ಮ ಅಪ್ಪನ ಕೇಳಿದಿದ್ರೆ ಆಸ್ಪತ್ರೆನೇ ಕರ್ಕೊಂಬಂದು ಮನೆ ಇಟ್ಬಿಟ್ಟಿರನು.
ಆಪಚಕ ನಾನು ಹೋಗಲ್ಲ ಅದಕ್ಕೆ.
ಬಲು ಬಿತ್ರಿ ಬಿಡಿ ನೀನು. ಹ್ಞೂ, ಅವ್ರ ಮೂವರ್ಕಿನ್ನ ಬಲಗಾಟಿ ನೀನು. ಎಲ್ಲಾರು ನಿನ್ನ ಪೆದ್ದಿ ಪೆದ್ದಿ ಅಂತಾರೆ, ಅವರೇ ಪೆದ್ರು.
ಇವಾಗ ಏನೆಲ್ಲ ತೀರದ?
ಎಲ್ಲಿ ಗೊತ್ತಾ ಇರೋದು?
ತೆತ್ತೆ ಅಂಗ್ರಿಕ.
ಏನಕ್ಕ?
ಕರಿ ಏಲು ತತ ಮಾಡಕ್ ಹೋತೇನೆ ನಾನು.
ಅಯ್ಯೋ, ಕರಿ ಎಲ್ಲ ಏನಕ್ಕೆ?
ಅದೇಳ್ಕ ನಮ್ಮ ಭವನಮ್ಮನ ಹೇಳಿದ್ದು.
ಅಯ್ಯೋ, ಕರಿ ಎಲ್ಲ ಎಲ್ಲಿ ಸಿಗ್ತದೆ ಶೆಟ್ಟಂಗಡಿಗ? ಕರಿ ಎಲ್ಲಿ ಸಿಕ್ಕಲ್ಲೇ ತಿಪ್ಪಗ್ಲಕ್ ಹೋಗ್ಬೇಕು. ಅಯ್ಯೋ ಅಮ್ಮವ್ರೆ, ಅದೇನೋ ಆ ಮಗು ಕೇಳಿ ಕಳ್ಸಿರ್ತಾರೆ, ಅದಕ್ಕೆ ತಿರ್ಗಲ್ಲ. ಸರಿಗ ಕೇಳ್ರಿ. ಲೇ, ನಿಮ್ಮ ಭವ ನಮ್ಮನ್ನ ಏನು ಹೇಳಿರೋದ?
ಕರಿಯಲು ಕರಿಯಲು.
ಲೇ ಮೊಟೆ, ಕರಿ ಎಲೆ ಅಂತಲೇ ಅವಳು ಹೇಳ್ತಾವಳೆ. ಅಯ್ಯೋ, ಬೇರೆ ಏನೋ ಹೇಳಿರ್ತಾರೆ, ಆ ಮಗುಗೆ ತಿರ್ಗಿರಲ್ಲ ಅಷ್ಟೇ. ಏನಮ್ಮ ಮಲ್ಲಿ, ಏನ?
ಮಾತು ಮುನಿಯಮ್ಮ, ಕರಿಯಲು ಕರಿಯಲು.
ಅಲ್ಲೇ ನಿಮ್ಮ ಅಜ್ಜಿ ಕರಿ ಎಲೆ ಎತ್ಕೊಂಡೋಗಿ ಏನೇ ಮಾಡ್ತಾಳೆ?
ಅದೇ ನಮ್ ಕನಕ ಹೊಟ್ಟೆಗೆ ಗದ್ದೆ ಬೆಳ್ಬಿಟ್ಟದಂತೆ.
ಯಾರ ಹೊಟ್ಟೆಗೆ?
ನಮ್ ಕನಕಾಂಬರಿ. ಹ್ಮ್.
ಓ, ಕರಿ ಎಳ್ಳಿರ್ಬೇಕಮ್ಮ. ಇನ್ನ ಏನಂತ ಅನ್ಕೊಟ್ಟೆ ಅವಳ್ಕ?
ಪರಂಗಿ ಅನ್ನ ಕರಿಯಲು. ಇವಾಗ ತಾತನ ಕೊರಕ ಬೆಲ್ಲ ಹಾಕಿ ಕೊರಕ.
ಲೇ ಮೋಟೆ, ಊರಾಗ ಏನು ಸುದ್ದಿ ಇಲ್ಲ ಅಂತಂದೆ, ಸುದ್ದಿ ಅದಲ್ಲೇ? ಏನಮ್ಮ ಅವ್ರೆ? ಅಲ್ಲಲೇ ಮೋಟೆ, ಸುಪ್ನಾತಿ, ನಾನು ಏನಕ್ಕೆ ನೀನು ಕೆಲ್ಸಕ್ಕೆ ಕಂಡಿರೋದು? ಹಾಂ, ದಿನಕ್ಕೆ 30 ರೂಪಾಯಿ ಕೊಟ್ಟು ಊರಾಗಿನ ಸುದ್ದಿಗಳೆಲ್ಲ ಹೇಳ್ಬೇಕು, ನಂಗೆ ಬಿಸಿಲು ಬೀಳ್ತಿದ್ದಂಗೆ ಛತ್ರಿ ಹಿಡ್ಕೊಬೇಕು ಅಂತೆಲ್ಲ ಹೇಳಿದ್ದು. ಇವಾಗ ನೋಡಿಲ್ಲ, ಹೊಟ್ಟೆ ಗಡ್ಡೆ ಬೆಳ್ತದೆ, ಪರಂಗಿ ಹಣ್ಣು, ಆಮೇಲೆ ಕರಿ ಎಳ್ಳು ಬೆಲ್ಲ ಏನು ತಿಂತಾರೆ? ಹಾಂ, ಅಯ್ಯೋ, ನಂಗೆ ತಿಳಿದೇ ಇಲ್ಲಲ್ಲಮ್ಮ ಅವರೇ. ಯಾವಾಗಿಂದನೇ ಅವಳಿಗೆ ಗಡ್ಡೆ ಬೆಳ್ದಿರೋದು?
ಆ ನಾತಿಯಿಂದ ನಾತಿಯಿಂದ ನೀನು ತನ ಇಲ್ವಾ, ನಾತಿಯಿಂದ ಬೆಳ್ಬಿಟ್ಟದೆ.
ಹ್ಞೂ ಸರಿ, ಹೋಗು ಹೋಗು. ಹ್ಞೂ ಆಯ್ತು ಹೋಗು.
ಕರಿಯಲು ಕರಿಯಲು ಕರಿಯಲು.
ಸರ್ ಆಯ್ತು ಕಾತೆ. ಏ ಅವಳವಳ 30 ಮುನಿ. ಅಲ್ಲ, ನಾನು ಎತ್ತೀಚೆಗೆ ಬರೋಪಕ್ಕೆ ಊರಾಗಿನ ಸುದ್ದಿಗೆ ಏನೋ ತಿಳ್ಕೊಂಬ ಅಂತ ಹೇಳಿದ್ನಿ ತಾನೇ ನಾನು? ಹಾಂ, ಇವಾಗ ಅವಳಿಂದ ಕೇಳಿ ತಿಳ್ಕೊಬೇಕಾ ನಾನು? ಶಾನ್ಭೋಗ್ರ ಮನೆ ಹೆಂಗಸರು ಯಾರಮ್ಮ ಅವರು ಈಚೆಗೆ ಬರ್ತಾರೆ? ಆ ಅಮ್ಮನ ಗೌರಮ್ಮನ ಬೆಳಗ್ಗೆ ತೋಟಕ್ಕೆ ಹೋದ್ರೆ ಸಾಯಂಕಾಲಕ್ಕೆ ಬರೋದು. ಈ ಅಮ್ಮನ ಅಂಬುಜಮ್ಮನ ಅಡುಗೆ ಮನೆ ಬಿಟ್ಟು ಈಚೆಗೆ ಬರಲ್ಲ. ಇನ್ನು ಭವಾನಮ್ಮನ ಆ ಅಮ್ಮನ ಮನೆಗೇನೋ ಕೆಲಸ ಅದು ಇದು ಹೇಳೋದು ಅದೆಲ್ಲ ಇದ್ದೇ ಇರ್ತದೆ. ಯಾರು ಬರ್ತಾರೆ ಹೇಳು? ಇವಾಗ ಆ ಮಗು ಹೇಳಿದ್ದಕ್ಕೆ ತಾನೇ ನಮ್ಗೂ ತಿಳಿದಿದ್ದು. ಹಂಗಾದ್ರೆ ಶಾನಭೋಗರು ಎರಡನೇ ಮಗಳು ಬೋಸಿಡಿ. ಹ್ಞೂ, ಈ ಬೋಸಿಡಿ ಮಾಡೋದು ಆ ಪುಣ್ಯಾತ್ಮನ ಯಾರುವ? ನಾನೇ ನಾನೇ. ಲೇ ಉಮೇಶ್, ಬರ ಇಲ್ಲಿ. ಏನಮ್ಮ, ಏನದು ನಾನೇ ನಾನೇ ಅಂತ ಇದ್ದೆ? ಏನಿಲ್ಲ, ಹಾಡು ಹೇಳ್ತಾ ಇದ್ನೆ. ಹಾಡು ಹೇಳ್ತಾ ಇದ್ದಾ? ನಾನು ಇನ್ನೇನು ಅನ್ಕೊಂಬಿಟ್ಟಿದ್ನಿ. ನೀನೆಲ್ಲ ಅನ್ಕೊಂತೀಯ ಬಿಡು. ಯಾಕಮ್ಮವ್ರೆ ನಿಮ್ಮ ಮಗನ ಮೇಲೆ ಅನುಮಾನ ಬಿದ್ರೆ? ಅದೇನೋ ಯಾರು ಅಂದಿದ್ಕ ನಾನೇ ನಾನೇ ಅಂತನೋ ಏನೋ ಅಂತ. ಹ್ಞೂ, ಹಂಗಾನ ಶಾನ್ ಬಗ್ರು ಮನೆ ನೆಂಟಸ್ಥಾನ ಬೆಳೀತದೇನೋ ಅಂತ. ಅಯ್ಯೋ ಅಮ್ಮವ್ರೆ, ಹ್ಞೂ, ಇವಾಗ ಆ ಮಗು ಹೇಳಿದ ಲೆಕ್ಕ ನೋಡಿದ್ರೆ ಬಸರಾಗಿದ್ರೆ ಅದನ್ನ ಕಳೀತಾರೆ ಹೊರ್ತು ಆ ಬಸರು ಮಾಡ್ದವ್ರನ್ನ ಕರ್ಕೊಂಡೋಗಿ ಅವ್ರ ಸಿಂಹಾಸನದ ಮೇಲೆ ಕೂಳ್ಸಲ್ಲ. ಹ್ಞೂ, ಅವ್ರು ಎಂಥ ಜನಗಳು.
ಅದ್ರಾಗೂ ಶಾನ್ಭೋಗ್ರವ್ರ ಅಮ್ಮನವಳಲ್ಲ ಭವಾನಿ, ಅವಳು ಭಾರಿ ಮಿಡ್ಕ್ಲಾಡಿ ಒಳಗಿಂದ ಅಲ್ಲೇ ನುಸ್ಕಾಕ್ಬಿಡ್ತಾಳೆ, ಏನು ಸದ್ದು ಬಿಡಲ್ಲ ಅವಳು. ಹ್ಞೂ, ಗುಟ್ಟಾಗಿ ಎತ್ತಿದ್ಕಲ್ಲ ಭವಾನಮ್ಮನ ಅಜ್ಜಿ. ಈ ಪೆದ್ದೀರ್ ಮಾತಾಡಿಸ್ತಾ ಇರ್ಬೇಕು ಆವಾಗವಾಗ, ಏನೇನು ಹೇಳ್ತಾಳೆ. ಇರ್ಲಿ ಇರ್ಲಿ, ನಾಳೆ ಬರ್ಲಿ, ಒಂದು ಬೆಲ್ಲುಂಟೆ ಕೊಡ್ತೀನಿ. ಅವರೇ ಬೆಳೀತಾರಲ್ಲ ಅಮ್ಮ ಅವರೇ, ಏನಕ್ಕೆ ಬೆಲ್ಲುಂಟೆ ಕೊಟ್ರೆ ಬರ್ತಾಳ ಅವಳು? ಏನನ್ನ ಕೊಟ್ಟು ನನ್ನ ಜೊತೆಗೆ ಒಳ್ಳೆಯವಳು ಮಾಡಿಕೊಂತೀನಿ. ಅವ್ರ ಮನೆಗೆ ಏನೇನು ನಡೀತದೆ ಎಲ್ಲ ಹೇಳ್ಬೇಕು ಇವಳು ನಂಕ. ಹಂಗೆ ಮಾಡ್ರಿ.
ಮುಂದುವರಿಯುವುದು.